ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ ಆಡಲು ಬಂದ ಪಾತ್ರದವಳ ಮದ್ದಲ ನುಂಗಿತ ತಂಗಿ ಕೊಡಗನ ಕೋಳಿ ನುಂಗಿತ, ಕೊಡಗನ ಕೋಳಿ ನುಂಗಿತ ನೋಡವ್ವ ತಂಗಿ ಕೊಡಗನ ಕೋಳಿ ನುಂಗಿತ. ಓಂ ಹರ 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 ಹರ. ಬುಡು ಬುಡು ಅಂತೈತಿ, ಬುಡ ಮೇಲಾಗತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಒಯ್ದು ಸುಡುಗಾಡದಾಗ ತುರುಕುತ್ತಾರಲ್ಲ. ಓಂ ಹರ ಹರ. ರಮ್ಯಾ, ರಕ್ಷಿತಾ, ಪೂಜಾ ಗಾಂಧಿ ದೇವರಾಣಿ ಮಾಡಿ ಹೇಳ್ತೀನಿ ನಾ ಸ್ವಾಮಿ ಅಲ್ಲೋ ಮಾರಾಯ. ಸಾಲಗಾರ ಕಾಟ್ ಹೆಚ್ಚಾಗಿ ವೇಷ ಹಾಕೊಂಡು ತಿರ್ಗಾಡಕತ್ತೀನಿ. ಹೌದಂತಿಯಲ್ಲೋ ಎನ್ನ ಅವನವನು ಮೈ ತುಂಬ ಸಾಲಾಗೈತಿ, ಸಾಲಗಾರ ಚಪ್ಪಲೆ ಬಡ್ಯಾಕತ್ತಾರ. ಹೌದ್ರಿ, ಗಂಡಸ ಸಾಲ ಮಾಡಬಾರ್ದಂತ, ಸಾಲಕ್ಕೆ ಹೆದರಬಾರ್ದಂತ. ಅದಕ್ಕ ದೊಡ್ಡವ್ರು ಹೇಳ್ಯಾರಲ್ರಿ, ಅವನವನ ಗಂಡಸಿನ ಗಂಡ ಸಾಲಂತ. ನಾನು ಊರ್ ತುಂಬಾ ಸಾಲ ಮಾಡೇನ್ರಿ. ಅವನವನು ಸಾಲಗಾರ ಕುಂದ್ರಾಕ್ ಬಿಡುವಾರು, ನಿಂದ್ರಾಕ್ ಬಿಡುವಾರು, ಎಲ್ಲಿ ಹೊಕ್ಕಿವಲ್ಲಿ ಬೆನ್ನ ಹತ್ತಿ ಬರಾಕತ್ತಾರ್ರಿ. ಇವನವನು ಇವ್ರ ಕಿರಿಕಿರಿ ಬ್ಯಾಡ ಅಂತೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಯಾವನೋ ಸ್ವಾಮಿ ಇವತ್ತಿನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಈ ಕಡೆ ಹರ ಹರ ಅಂತ ಹೊಡ್ಕೊಂಡ್ ಬಂದೆ. 3 ದಿವಸ ಆಗೈತ್ರಿ ಈ ಡ್ರೆಸ್ ಹಾಕೊಂಡು. ನಮ್ಮೂರಾಗ ಒಬ್ಬ ನನ್ನ ಮಗಾರ ನನ್ನ ಗುರುತ ಹಿಡಿಬೇಕು. ಯಾ ಮಗ ಸಾಲ ಕೊಟ್ಟಾನ ಅವನ ನಮಸ್ಕಾರ ಮಾಡಿ ಹೊಂಟಾನ. ನಾ ಏನೋ ಹೊಳಿ ದಂಡಿಗೆ ಆರಾಮದೀನಿ. ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದೀನಿ, ಅದ ಚಿಂತೆ ಹತ್ತಿ ಬಿಟ್ಟೈತಿ ನನಗ. ಕೆಟ್ಟ ಉಪಾಧ್ಯಾಪಿ ನನ್ನ ಮಗ. ಸಣ್ಣಾಗಿರ್ತಿಂದ ಇಬ್ರು ಕೂಡಿಯ ಬೆಳೆದೇವಿ. ಏನ ತಿಂದ್ರು ಇಬ್ರು ಅರ್ಧ ಅರ್ಧ ಹಂಚ್ಕೊಂಡ ತಿಂದೇವಿ. ಈಗೂ ಬಿಡುವಲ್ಲ ಮಗ. ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ಯ ನೀವು ನಾವು. ಇದ್ರಾಗೂ ಅರ್ಧ ಅರ್ಧ ಅಂತ ಮಗ. ಮಾಡ್ಕೊಳ್ಳೋ ಹುಡುಗಿ ಒಳಗ ಅರ್ಧ ಅರ್ಧ ಪಾಲ. ಏನೋ ಮರ, ಅದೇನು ಬಾಳೆಹಣ್ಣ ಮುರ್ಕೊಂಡು ತಿನ್ನಾಕ. ನಾ ಏನಾರ ಇಲ್ಲೇ ಕುಂತೆ ಅಂದ್ರೆ ನಮ್ಮ ಹುಡುಗಿ ಕೈಗೆ ಸಿಗಂಗಿಲ್ಲ. ಹೆಂಗೋ ಇವತ್ತು ನೀರಿಗೆ ಬರ್ತಾಳ, ಸ್ವಾಮಿ ವೇಷ ಐತಿ, ಗುರ್ತನ ಹಿಡಿಯಂಗಿಲ್ಲ. ಅವನವನ ಆಕಿಗೆ ಏನಾದ್ರೂ ಒಂದು ಸುಳ್ಳು ಹೇಳಿದಂಗ ಮಾಡಿ ನನ್ನ ಮದುವೆ ಆಗುವಂಗ ಮಾಡ್ಕೊಂಡು ಆಕಿನ ತಗೊಂಡು ಊರ ಬಿಡ್ತೀನಿ. ಯಾವ ಒಂದೆರಡು ವರ್ಷ ಗೋವಾಕ ಹೋಗ್ತೀನಿ ಅವನು. ಅಲ್ಲೇ ಬರೋಬ್ಬರಿ ಸಮುದ್ರ ದಂಡಿಗೆ ಬೀರ್ ಹೊಡೆಯೋದು ಮಕ್ಕೊಳ್ಳೋದು. ವೈಕೋತ್ ಕುಂದ್ರ ನಮ್ಮ ದೋಸ್ತ ಬಂತಲ್ಲ ನಮ್ಮ ಗಾಡಿ. ಬಡ ಬಡ ಅಂತ ಐತಿ, ಬಡ ಮೇಲಾಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮ್ಯಾಲ ಒಯ್ದು ಸುಡುಗಾಡದಾಗ ತೊರಕತ್ತಾರಲ್ಲ. ಓಂ ಹರ ಹರ.
ಅಂದಂಗ ಸ್ವಾಮಿಗಳ ಸತ್ ಮ್ಯಾಗ ಸುಡ್ಗಾಡ್ಗ ಒಯ್ತಾರಲ್ಲ, ಏನೇನ ಮನ್ಯಾಗ ಕೂತ ಪೂಜೆ ಮಾಡ್ತಾರೇನ?
ಊದ್ಬತ್ತಿ ಹಚ್ಚಿ ಬೆಳಗ ಬ್ಯಾಡ ಅಂದೇನು?
ಅಂದಂಗ ನೀವ ಸ್ವಾಮಿಗಳೇನ?
ಇಲ್ಲ, ಕೂದಲ ತುಂಬಾವ. ನಿನ್ನ ಕಣ್ಣಿಗೇನು ಬಸ್ ಸ್ಟ್ಯಾಂಡ್ ಪಾಯ್ಕನಿ ನೀರ್ ಹಾಕಾವ್ ಕನಕತ್ತೀನಿ. ಎಲ್ಲಿ ನಿಂತು ಹೊಯ್ಕೊಳ್ಳೋದು ಇವನವನು? ಸ್ವಾಮಿ ಡ್ರೆಸ್ ನೋಡ್ತಾಳ ನೀ ಸ್ವಾಮಿ ಅಂತ. ಇಲ್ಲ, ಇಲ್ಲಿ ಮೂಲ್ಯಾಗ ಜಾತ್ರೆಯಾಗ ಭಜಿ ಬಿಡವ ಸ್ವಾಮಿ.
ಅಂದಂಗ ನಂದು ಒಂದ್ ಸ್ವಲ್ಪ ಭವಿಷ್ಯ ಹೇಳ್ತಾರೇನ್ ನೀವು?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ಕೆಳಗಿಂದು ಸಹಿತ ಹೇಳ್ತೀನಿ.
ಹೌದೇನ್ರಿ ಸ್ವಾಮಿಗಳ? ತಳಗಿಂದ?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಹಾ ಹಾ ಹಾ. ಅಂದಂಗ ನಮ್ದು ಒಂದ್ ಸ್ವಲ್ಪ ಭವಿಷ್ಯ ನೋಡ್ರಲ್ಲ.
ನಿಂದು ಹೇಳ್ಬೇಕ? ನಾನೇನು ಎಮ್ಮೆ ಕೋಡ್ ಕೆತ್ತಾವ ಮಾಡಿ ತಕ್ಷಣ ಕೊಡು. ಪುಗ್ಸೆಟ್ ಹೇಳಕ್ಕಿಲ್ಲ, ಜಾತ್ರೆ ಐತೇನು?
ಎಷ್ಟ್ ಕೊಡ್ಬೇಕ್ರಿ ದಕ್ಷಿಣ ನಿಮ್ಗ?
ಆ ನೋಡ್, ಭಾಳ ದಿವಸದ ಮೇಲೆ ಭೇಟಿಯಾಗಿ ದೊಡ್ಡ ಮನಸ್ಸು ಮಾಡಿ ಒಂದ್ 20,000 ಕೊಡು.
ಎಷ್ಟ್ ಕೊಡ್ಬೇಕು? ನನ್
ಇಲ್ಲಾಂದ್ರೆ ಅದು ಹೊಸ ಬಿಲ್ಡಿಂಗ್ ಕಟ್ಟಿಯಲ್ಲ ನನ್ನ ಹೆಸರಿನಾಗ ಹಚ್ಚ.
ಕಡೆ ಅಷ್ಟೊಂದೇನ್ ಇಲ್ರಿ,
ಎಷ್ಟದಾವು?
ಬರೀ
ನೀನ ಕೊಟ್ಟು ಕಳಿಸಿ ನೀ 2 ರೂಪಾಯಿ 10 ರೂಪಾಯಿ.
10 ರೂಪಾಯಿ ಇದಾವ.
ಅಲ್ಲಿ ಒಂದ್ ಕಪ್ ಚಾ ಕೊಡ್ತಾನೆ ಕೇಳ್ಬಾ ಅನ್ನ. ತಾತ, ಥಂಡ್ಯಾಗ ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ. ತಾ ಕೈತಾ, ಆಹಾ ಕೈ
ಹಂಗ್ಯಾಕ್ ತಿಕ್ಕಾಕತ್ತೀರಿ ಸ್ವಾಮಿಗಳ?
ತಿಕ್ಕಬೇಕು.
ಯಾಕ?
ಯಾಕೆ ಹೇಳು?
ಹಾ,
ಪಾತ್ರೆ ತೊಳೆದು ತೊಳೆದು ಹೆಣ್ಮಕ್ಳು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏನ?
ಗೆರಿ ಗೆರಿ ಇಲ್ಲಿ ತಿಕ್ಕಿ ಇಲ್ಲಿ ಹಿಚ್ತೀನಿ, ಮುಂದೆ ಹೇಳ್ತಾವು, ಎಬ್ಬಿಸಿ ನೋಡ್ತೀನಿ. ಗೆರಿ ಗೆರಿ ಗಾಬರಿ ಆಗ್ಬೇಡ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅವಿ ನಿನಗೆ ಎರಡು ಹುಡುಗರ ಗಂಟು ಬಿದ್ದ ಹೌದಲ್ಲ?
ಖರೇನ ಸ್ವಾಮಿಗಳ?
ಖರೀನ ಹೇಳ್ತೀನಿ, ಯಾವ ಬೋಳಿ ಮಕ್ಕಳು ನಂಬಂಗಿಲ್ಲ. ಏನ್ ಮಾಡೋದು? ಇಬ್ರೊಳಗೆ ಯಾರನ್ನ ಮದುವೆ ಆದ್ರೆ ಸುಖವಾಗಿರ್ತೀನಿ ಅಂತ ವಿಚಾರ ಮಾಡಕತ್ತಿ. ಆ ಮಕ್ಕಳು ಇಬ್ರು ಒಂದೊಂದು ಮೂಲ್ಯಾಗ ಕುಂತಾರ. ಒಬ್ಬವ ಈ ಕಡೆ ಮೂಲ್ಯಾಗ ಕುಂತಾನ, ಈ ಕಡೆ ಮೂಲ್ಯಾಗ ಒಬ್ಬವ ಕುಂತಾನ. ಈ ಕಡೆ ಏನು ಕುಂತಾನಲ್ಲ ಅವನ ಹೆಸರು ಸಿದ್ಧ ಅಂತ. ಆ ಸಿದ್ಧನ ಮದುವೆ ಆಗಬೇಡ, ಊರ್ ತುಂಬಾ ಸಾಲ ಮಾಡ್ಯಾನ. ನೀ ಏನಾರ ಅವನ ಮದುವೆ ಆದಿ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ. ಗಾಬರಿ ಅದೇನೆ ಹೆಂಗ್ ಸಾಯ್ತಾನ ಕೋಳಿ ಕಾಲಾಗ ಅಂತೇಳಿ. ರಾಯ್ಬಾಗ್ ರಾಣಿ, ದಿನಾ ಒಂದೊಂದು ಊರ್ ತಿರ್ಗಾಡಕತ್ತೀವಿ, ನಾವೇ ಎಲ್ಲಿ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲ. ಅವ ಸಾಯುದ್ ಅವನ್ ಬಿಡು. ಈ ಕಡೆ ಅದ ನೋಡಿ, ಈ ಮೂಲ್ಯಾಗ ಒಳ್ಳೆ ಹುಡುಗ ಶಿವಾನಂದ ಅಂತೇಳಿ. ಈ ಶಿವಾನಂದನ ಮದುವೆಯಾಗ ನಿನ್ನ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳತ್ತ. ಶಿವಾನಂದನ ಮದುವೆ ಆಗಲಿ, ನಾ ಹೇಳ್ದಂಗ ಕೇಳ, ಆರಾಮ್ ಇರ್ತಿ. ಬಂದ ನಾಲ್ ತೋಡ್ಸಿದ್ದಪ್ಪ.
ಹೆಂಗದೀಪ ಭೋಸಳೆ ಮಗನ?
ಆರಾಮದನ, ಆರಾಮದನ.
ಆರಾಮದನ ಆರಾಮದನ.
ವಾ, ಈಕಿ ಇಲ್ಲದಳಲ್ಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ ತಳಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ಅಲ್ಲ, ಅದ್ರಾಗ ಏನಾರ್ದು ಗಟರ್ನೆ ಬೀಳುತ್ತ, ಮತ್ ನಮ್ಮ ರೊಟ್ಟಿ ಜಾರ ಏನ್ ಕೆಸರನೆ ಬೀಳುತ್ತನ್ರಿ? ಅವ್ರಿ ಸ್ವಾಮಿ. ಏ
ಏಯ್ ಅಲ್ಲೇ ಅವ ಇವ ಅಂತ ಮಗನ ಸ್ವಾಮಿ ಅಂದ್ರೆ ಕಿಮ್ಮತ್ತಿಲ್ಲ. ಶೆಟ್ಟಿಗೆದ್ದು ಶಾಪ ಕೊಟ್ಟೇನ, ತಗಿಲೇನ ಮೂರನೇ ಕಣ್ಣು?
ಬ್ಯಾಡಪ್ಪ, ನಿನ್ನ ಎರಡು ಕಣ್ಣನ್ನ ನೋಡಕ್ ಆಗವಲ್, ನಿನ್ನ ಮೂರನೇ ಕಣ್ಣು ತೆಗದೆ ಅಂದ್ರೆ ಸುಟ್ಟ ಹೊಕ್ಕನ್ನ.
ನಿಮ್ಮವನ ಮೂರನೇ ಕಣ್ಣು ನೋಡಿದೆ ಅಂದ್ರೆ ಅಲ್ಲೇ ಮಕ್ಕೊಂಡು ಬಿಡ್ತಿ.
ಬ್ಯಾಡ, ಆ ಮೂರನೇ ಕಣ್ಣು ತೋರ್ಸ.
ಮುಂದೆ ಬಾನಿ ಅವಿ.
ಅವೇ ಅಂದಂಗ ಇವ್ರು ಸ್ವಾಮ್ಯಾರನು?
ಹಾ, ಸ್ವಾಮಿಗಳ್ರಿ ಅವ್ರು.
ಹೌದಾ?
ಹಾ.
ಏನೇನ್ ಮಾಡ್ತಾರ ಸ್ವಾಮ್ಯಾರು?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡ್ಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಭವಿಷ್ಯ ಹೇಳ್ತೀರಿ? ಹಿಂದಿಂದು ಮುಂದಿಂದು ಗೊತ್ತಾತಲು, ತೆಳಗಿಂದ ಏನ್ ನೋಡಿ ಹೇಳ್ತೀರಿ?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ಹಂಗಾದ್ರ ನನ್ನೇನು ಕುಂದರ್ಸಿ ನೋಡ್ತಿರೋ ನಿಂದ್ರಿಸಿ ನೋಡ್ತಿರೋ?
ನಿಮ್ಮ ಅವನ್ ನಿನ್ನ ಡಬ್ಬ ಕೆಡಿವು ನೋಡ್ತೀನಿ.
ನೋಡೋ ದೊರೆಯಪ್ಪ, ನಾ ಏನ್ ಮಾಡಕ್ ಬರಲ್ಲ.
ಯಾವಲೆ ನೋಡವನ ಸುಮ್ಮ ತೋರ್ಸ್ಕೊಂಡು ಹೋಗ್ಬೇಕಟ.
ಏ ಹಂಗಾದ್ರ ನಂದಟ್ ಹೇಳ್ರಿ ಭವಿಷ್ಯನ.
ಏ ಆಗಂಗಿಲ್ಲಲೇ, ನಾವು ಗಂಡಸ್ರದ್ ಹೇಳಂಗಿಲ್ಲ, ನಮ್ಮದು ಬರೀ ಹೆಂಗಸ್ರ ಮಠ ನಮ್ಮದು.
ಯಾಕ್ರಿ? ಯಾಕೆಪ್ಪ ಗಂಡಸರ್ದೇನಾರ ಗಂಡ ಬಿರ್ಸತ್ತನ ಕೈ
ಏನು ಮಗನ ನಿಂದ ಮುಟ್ಟಿದ್ರೆ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ.
ಇನ್ನ ಹಾಕಿದು
ಇಲ್ಲಿ ಮುಟ್ಟು ಅವನವನ ಬೆಣ್ಣಿ ಬೆಣ್ಣಿ ಮುಟ್ಟಿದಂಗ ಆಗತ್ತ. ಹಂಗ ಅವನವನ್ ಥಂಡ್ಯಾಗ ಬೆಚ್ಚಗಾಗತ್ತ.
ಗ್ವಾನ್ಯ ಸಿಡು ಹಂಗ ಯಾರು ಹೊಡೆದಂಗ ಕಾಣೋದಿಲ್ಲ, ಅದಕ್ಕೆ ಬ್ಯಾನಿ ಮುಟ್ಟದಂಗ ಆಗತ್ತ.
ಯಾವ ಹೊಡ್ಯಾವ ಕರ್ಕೊಂಬ ಇಲ್ಲಿ ಜಾಡ್ಸೇದಾಗ ಓದಿತೀನಿ.
ಹಂಗ ಮಾಡ್ಬೇಡ್ರಿ ಅಪ್ಪ, ನಂದಟ್ ಭವಿಷ್ಯ.
ಏಯ್ ಹಡಂಗಿಲ್ಲ ಹೋಗ್ಲೇ, ನಮಸ್ಕಾರ ಮಾಡು ಮೊದಲು, ಸ್ವಾಮಿ ಕಿಮ್ಮತ್ತಿಲ್ಲ.
ಏ
ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಬೆಳಗ್ಗೆ ಹೋಗೋ ಮುಂದೆ ಹಾರುಗೇರಿ ಕ್ರಾಸ್ನಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿ.
ಇವಂತ ಸ್ವಾಮಿಗಳು ಮರ ಎಲ್ಲರೂ ಒಂದ್ ವರ್ಷ ಬದುಕಿ ಬಾಳುವಂತ ಆಶೀರ್ವಾದ ಮಾಡಿದ್ರ ಅಲ್ಲಿ ಸಾಯಿ ಇಲ್ಲಿ ಸಾಯಿ ಏನ
ನಾವು ಹಂಗೆ ಯಾವ್ದಾಗಬಾರ್ದಂತೀವಿ ಅದು ಆಗ್ತೈತಿ, ಯಾವ್ದಾಗ್ಲಿ ಅಂತೀವಿ ಅದು ಬೇಕಂತ ಹೊಯ್ಕೊಂತ ಹೊಂಟೈತಿ.
ಪುಣ್ಯಪ್ಪ ಅಮಾಸೆ ಐತಿ ಗೊತ್ತಾ, ನೀ ಹೇಳಿದ ಆಗಬಾರ್ದಪ್ಪ.
ನೋಡೋದಿಲ್ಲ
ಅದನ್ನ ಒಂದ್ ಕೇಳ್ಕೊಳ್ರಿ, ಹೇಳ್ರಿ ಭವಿಷ್ಯ ಹೇಳ್ರಿ.
ತಾ ದಕ್ಷಿಣತ.
ದಕ್ಷಿಣ ಕೊಡ್ಬೇಕ್ರೆ ಅವಿ ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಹಾ, ಹೊಸ ಬಿಲ್ಡಿಂಗ್ ನನ್ನ ಹೆಸರಿನಾಗ ಹಚ್ಚಾಳಕ್ಕೆ.
ಹಚ್ಚಿದಳ?
ಹಾ
ಏ ಬಿಡ್ರಿ, ಮತ್ತೆ ಎಟ್ ಕೊಟ್ಟಿ ದಕ್ಷಿಣ?
10 ರೂಪಾಯಿ.
ಯಪ್ಪ, ಸ್ವಾಮಿಗಳಿಗೆ 10 ರೂಪಾಯಿ ಏನ್ರಿ?
ಹೇಳಲೆ ಕಿಮ್ಮತ್ತಿಲ್ಲ ಹೇಳ.
ಸ್ವಾಮಿಗಳು ಏನ್ ಕಿಮ್ಮತ್ತಿಲ್ಲ ನಿಮಗ? ಏನ್ ಸ್ವಾಮಿಗಳು ಏನ್ ಜಾತ್ರೆಗೆ ಏನ್ ತೊಟ್ಲಾಡ್ಸಾರ ಮಾಡಿ ನಿಮ್ ಬಗ್ಗೆ ಹೇಳಕತ್ತನ್ರಿ?
ಹ್ಞೂ ಏ ಏನ್ ಮಾಡಕತ್ತಿ? ಹಾ ಹೇಳೆ ಹೇಳೆ.
ಹ್ಞೂ, ಸ್ವಾಮಿಗಳನ್ನ ಏನ್ ರಾಯಬಾಗ್ ಬಸ್ ಸ್ಟ್ಯಾಂಡ್ನಾಗ ಏನ್ ಪೈಕಂಡ್ ತೊಳೆಯರ್ ಮಾಡಿ? ಸ್ವಾಮಿಗಳು ಅಂದ್ರೆ ಏನ್ ಕಿಮ್ಮತ್ತಿಲ್ಲ?
ಅಲ್ಲ
ಸ್ವಾಮಿಗಳನ್ನ ಏನ್ ಮನಿ ಮನಿ ಅಡ್ಡಾಡಿ ಏನ್ ಕೂದ್ಲ ತುಂಬಾರ್ ಮಾಡಿ ಕಿಮ್ಮತ್ತಿಲ್ಲ?
ಏಯ್ ಹಂಗ ಹೇಳಬೇಡ, ಬರೋಬ್ಬರಿ ಆಗಂಗಿಲ್ಲ.
ಮತ್ರಿ
ಕೊಡ ಅಕ್ಕಿ ಕೈಯಾಗ ಒಂದ್ ಚಪ್ಪಲ ಕೊಡು, ನೀವೊಂದ್ ತಗೋ. ಇಲ್ಲಿ ನಡಬರಕ ಕುಂದಿರ್ತೀನಿ, ತಲೆಯಾಗಿನ ತೊಪ್ಪಳು ಚೊಂಗ್ ಹೊಡಿ.
ಅವನು ಕಿಮ್ಮತ್ತಿಲ್ಲ ಅಂತ ಇರೋ ಕಿಮ್ಮತ್ ಇವನ ಕಳ್ಯಾಕತ್ತಾನ ಮಗ.
ಬ್ಯಾಡ್ರಿ, ಕಿಮ್ಮತ್ತಿನ ಚಪ್ಪಲ್ ಹರಿದ್ ಹೊಕ್ಕ ಅನ್ನೋದು ವಿಚಾರ ಮಾಡಾಕತ್ತನ.
ಬಿಟ್ರೆ ಹೊಡೆಯೋ ಮಗ ನೀ.
ಆಕೆ ಯಾಕೇನೋ ತಿಳಿಲ್ಲ ಕೆದಾಳ 10 ರೂಪಾಯಿ ಕೊಟ್ಟಾಳ, ವಿಚಾರ ಮಾಡ್ಬೇಡ್ರಿ ಅಪ್ಪರ.
ಆಕೆ ತಿಳಿಲಾರ್ದಕ್ಕೆ ಅಯ್ಯಪ್ಪ ತಾತ.
ನಾ ದಕ್ಷಿಣ ಕೊಡ್ತೀನಿ, ಇದ್ರಾಗ ಹೊಟ್ಟೆ ತುಂಬ ಊಟ ಮಾಡ್ರಿ. ಎರಡು ಜೋಡ್ ಅರ್ಬಿ ತಗೋರಿ, ಮತ್ತೇನಾರ ಮತ್ತ ಹೊಸ ಗಾಡಿ ಒಂದ್ ತಗೊಳಕತ್ತಿರಲ್ಲ, ಅದಕ್ಕೇನಾರ ರೊಕ್ಕ ಏನಾರ ಇದು
ಅವು ಮೂರು ಕೊಡ್ಬೇಕು ಬಾ ಮೊದಲು. ಅವು ಮೂರು ಗಾಡಿ ಹೋದ್ಮೇಲೆ ಹೊಸ ಗಾಡಿ ತಗೋಬೇಕು ಬಾ.
ಅವು 3 ಗಾಡಿ ಕೊಟ್ಟ ಮ್ಯಾಗ ಏನಾರ ಕೇಳಿದ್ರ ಅಂದ್ರ ಕೊಟ್ಟು ಬಿಡ್ರಿ ತಗೋರಿ.
ಮೂರು ನಿಂತ ರಗಡಾಗ್ಯಾವ ನಮ್ಮ. ಚಿಲ್ಲ ಇದೇನು ಸತಾಗ ಹನಿಗೆ ಬಡ್ಕೊಳಕೇನ್ಲೇ? ಏನಿದು ಚಿಲ್ಲರ್ 1 ರೂಪಾಯಿ?
ರುಕೋ ಜರ, ಆಕೆ ಎಷ್ಟು ಕೊಟ್ಟಾಳ, ನಾ ಎಷ್ಟು ಕೊಟ್ಟೆ, ಎರಡು ಸೇರಿ ಎಷ್ಟಾಯ್ತು?
10 1 11.
ಬರೋಬರ ಐತಿಲ್ರಿ. ಸ್ವಾಮಿಗಳು ಯಾರ ಸುದ್ದು ಕೊಡ್ತಾರ?
ನೀನು ಮಂದಿ ಹಾಸಿಯಾಗ ಮಕ್ಕೊಂಡು ಹೇಳೋ ಮಗನ.
ಕಾಯಂ ಆ ಚಟ ಐತೆ ಐತ್ರಿ ನನಗೆ.
ಅದಕ್ಕೆ 2 ಸಲ ಕರೋನಾ ಬಂದು ಹೊಯ್ಕೊಂತ ಹೋದಿವಿ ನಾವು. ಯಾಕೈತ
11 ರೂಪಾಯಿ ಮೇಲೆ ಬೆಳ್ತಾನ ಹೊಯ್ಕೋರಿ.
ಬಿಡು ಬಿಡು ಅಂತೈತಿ, ಬುಡಮೇಲ ಆಗತೈತಿ. ಈ ಜಾಗದಾಗ ಬಲ ಇಲ್ಲ. ಅಲ್ಯಾಕ ಹೋದಿಲ್ಲ
ಆಗ ಹೇಳಿದ್ರ ಕಮಿಟಿಯರ್ ಫೋನ್ ಹಚ್ಚಿ ಹೇಳ್ತಿದ್ನಿಲ್ರಿ ಅಲ್ಲಿ ಬಲ ಇದೆ ಅಂತ ಹೇಳಿ.
ನೀ? ಅಲ್ಯಾಕ ಹೋದಿ?
ಇಷ್ಟೆಲ್ಲ ತಟ್ಟ ಆಸೆರ್ ಬಲನ ಇಲ್ಲ ಅಂದ ಮೇಲೆ ಅಲ್ಲಿ ನಿಂತು ನಂದೇನೈತೆ ತಗದ.
ಅದಕ್ಕಲ್ಲಿ ಹೋದೇನು?
ಹ್ಞೂ ರೀ,
ಏ ಕಿಸುಮಂಗ್ರಿ, ನೀ ಹೋಗಿ ಬೆಳಗಾವ್ ಬಸ್ ಸ್ಟ್ಯಾಂಡ್ನಾಗ ಬಗ್ಗಿದ್ರು ನಿನಗೆ ಬಲ ಸಿಗಂಗಿಲ್ಲ ಬಾ ಇಲ್ಲಿ. ಮಾತಿನ ಮುಂದದ ನಿನಗ ಕರೆ ಹೇಳ್ಬೇಕಂದ್ರ ಒಂದು ಹುಡುಗಿ ಸಲುವಾಗಿ ಬಹಳ ತಲೆ ಕೆಡ್ಸ್ಕೊಂಡು ತಿರ್ಗಾಡಕತ್ತಿತ್ತಮ್ಮ.
ಮಾತಿನ ಮುಂದೆ ಅನ್ರಿ. ಹ್ಞೂ ರೀ ಅಪ್ಪರ, 3 ಎಕರೆ ಹೊಲ ಹಾಕಿ ಹೆನಕ ಬಡ್ದನ್ರಿ.
ಅದಕ್ಕ ಬೆಳಿಗ್ಗೆ 6-7 ಗಂಟೆ ಆದ್ರೂ ಮಕ್ಕಳು ವಾಳಿ ಬೆಳತಾನ.
ಹ್ಞೂ ರೀ ಅಪ್ಪ, ಹ್ಞೂ ರೀ ಯಪ್ಪ.
ಹೌದಲ್ಲ? ಒಂದ್ ಹುಡುಗಿನ ಪ್ರೀತಿ ಮಾಡಕತ್ತಿ.
ಖರೆ ಹೇಳ್ಬೇಕಂದ್ರ ನೀವು ಮನುಷ್ಯರಿಗೆ ಹುಟ್ರಿ ನೋಡ್ರಿ.
ಇಲ್ಲ, ನಾ ಯಾರಿಗೆ ಹುಟ್ಟೇನ್ ನನಗ ಗೊತ್ತಿಲ್ಲ ಬಿಡು.
ಹಂಗಲ್ರಿ, ಇದ್ದ ಭವಿಷ್ಯ ಇದ್ದಂಗೆ ಹೇಳಿದ್ರಲ್ಲ ಅಪ್ಪಾರ. ನೀವು ಹೇಳಿದಂಗ ಒಂದ್ ಹುಡುಗಿ ಗಂಟು ಬಿದ್ದದ್ ನಾ ಕರನ.
ಹೌದ್, ಗಂಟು ಬಿದ್ದಾಳ.
ಆಕಿ ಅಕ್ಕಿ ಇಕ್ಕಿ ಬೇರೆ ಯಾರು ಅಲ್ರಿ, ಈಕಿನ ರೀ.
ಹೊಟ್ಯಾಗ ಖಾರ ಕಲಸ್ತಾನ್ರಿ ಇವ.
ಅಪ್ಪಾರ ಜೋಡಿ ಜೋಡಿ ಹಂಗೈತ್ರಿ ಸೇಮ್.
ಆಕಿನ ಗೊತ್ತೈತಿ. ಕೈ ತೆಗಿ. ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲಿ.
ಏ ಸ್ವಾಮಿಗಳಾದ್ರ ನೀನು ಪುರ್ತಕ್ಕಿದ್ದಿ ನೋಡು, ಎಷ್ಟ್ ಶರ್ ಅಧಿಕ ಪಂಡಿತ್ ಹೆಂಗ್ ನಿಂತಾರ.
ಅವ ಇಕ್ಕಿದು ನಿಂದ ರಾಶಿ ಹೊಂದಂಗಿಲ್ಲ.
ಯಾಕ ಅಂದಂಗಿಲ್ಲ
ಆಕಿದ ಅಂಕಿ 3 ಆಗತ್ತ, ನಿಂದ 6 ಆಗತ್ತ, ಎರಡು ಸೇರಿ 63 ಆಗತ್ತ.
ಯಪ್ಪ? ಎಷ್ಟಾಗತ್ತ?
63.
11 ರೂಪಾಯಿ ದಕ್ಷಿಣನ ಕೊಟ್ರಿ ನಿನಗ. ಮರ್ಯಾದೆಯಿಂದ ನಮ್ಮದಿಬ್ಬರದು ಕೂಡಿ ಹಂಗಾರ ಮಾಡಿ 33 ಮಾಡಿ ಸುದ್ದಿ ಮಾಡು,
ನನ್ನೇನು ಓಸಿ ಬರ್ಕೊಳ್ಳೋ ಮಾಡಿ ಏನ್ಲೇ?
ಸುದ್ದಿ ಮಾಡ್ರಿ.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲೆ.
ಏ ನಮ್ಮ ಹುಡುಗಿ ಮೇಲೆ ಯಾಕ
ಚಪ್ಪಲ್ಲೆ ಬಡ್ದರ ಭೋಸುಡಿಕೆ ಕೈ ತೆಗಿ.
ಸ್ವಾಮಿಗಳ ಬಾಯಾಗ ಬೋಸಡಿಕೆ?
ಯಾಕ ಸ್ವಾಮಿಗಳು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ?
ನನಗ್ ಗೊತ್ತಿಲ್ಲ,
ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ?
ನನಗ್ ಗೊತ್ತಿಲ್ಲ.
ಸೋಮಹಾಗ ಪಿತ್ತರ್ ಪಿಲ್ಲಿ ಮಗನ, ನನಗ್ಯಾಕ ಪಿತ್ತ ನೆತ್ತಿಗೆ ಏರ್ಸಾಕತ್ತಿ? ಅವನು ಹೊಳ್ಳ ಮುಳ್ಳ ಬರ್ತಾನ, ನಮ್ಮ ಹುಡುಗಿನ ಮುಟ್ತಾನ ಮಗ.
ಅವ್ನು ಈ ನಮ್ಮ ಊರಾಗ ಪಿತೃ ಪಿಲ್ಲಿ ಬೇಗಳ ಬೇಯ ಇವ್ ಅವ್ನು ಶಿವ್ಯ ಮಗ ಒಬ್ಬ.
ಓಂ ಆದಿತ್ಯ ಹಸ್ತಿ ಗುರುಪುಷ್ಯ ಯೋಗ ಬುಧಾನುರಾಧಿ ರಮ್ಯ ರಕ್ಷಿತಾ ಪೂಜಾ ಗಾಂಧಿ single bedroom double bedroom AC ಇರ್ದೈತ್ರಿ ನಡಿತೈತಿ, ಫ್ಯಾನ್ ಮಾತ್ರ ಇರಬೇಕು.
ಈ ಮತ್ತ ಸ್ಟೆಪ್ನಿ ಒಂದು ಬ್ಯಾಡನ ಯಪ್ಪ.
ಅವೆಲ್ಲ ನಿಮಗ ನಿಮ್ಮ ಸಲುವಾಗಿ ಬಿಟ್ಟು ಕೊಟ್ಟು ಬಿಟ್ಟಿವಿ.
ಹಾ, ನಿಮ್ಮನ್ನ ಇಟ್ಟು ದಿವಸ ಆತ ಎಲ್ಲಿ ನೋಡೇ ಇಲ್ಲಲ್ರಿ ನಾನು.
ನಾವು ಗುಡ್ಡದಾಗಿರೋ ಸ್ವಾಮಿಗಳು.
ಮತ್ತೆ ಎಲ್ಲಿರ್ತೀರಿ?
ಕಪ್ಪತ್ ಗುಡ್ಡದಾಗ 70 ವರ್ಷ ತಪ್ಪಲಾ ತಿಂದು, ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜಮ್ಮ ನಿಂತು ತಪಸ್ಸು ಮಾಡೇನಿಲೆ.
ಹಾ, ಅಯ್ಯೋ ಎಂತ ಪವಾಡ ಪುರುಷರ, ಹಸಿರು ತಪ್ಲ ತಿಂದು ಹಸಿರ ಇಟ್ಟಿರ್ಬೇಕಪ್ಪ ನೀವು.
ನೋಡಿವಾ ಕಲರ್ ಅಲ್ಲಿ
ಎಂತ ಪವಾಡ ಪುರುಷರಪ್ಪ, ಅಟ್ಟೆಲ್ಲ ಮಾಡ್ರಿ. ಈ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ ಇಡ್ಬೇಕಾದ್ರೆ ಬಡ್ಡ ಕಪ್ಪಿ ಗತಿ ಏನಾಗಿರ್ಬಾರ್ದು.
ಅಲ್ಲ, ಗಜಗ್ ಏನಾಗೈತಿ ಅದನ್ನು ವಿಚಾರ ಮಾಡಿ.
ಗಜಗೊಂದೈತಲ್ಲ ಅಲ್ಲಿ.
ಹಾ,
ಇಂಥ ಪವಾಡ ಪುರುಷರು ನಮ್ಮ ಊರಿಗೆ ಬಂದಿರಿ ಅಂದ್ರೆ ಬಾ ಚಲೋ ಆತು. ನಿಮ್ ಜೋಡಿ ಒಂದು ಸೆಲ್ಫಿ ಬೇಕಪ್ಪ ನೀವು.
ಅದ ನಿಮ್ ಪುಣ್ಯ. ಆ ಬೇಡ ಬೇಡ, ನಿನ್ನ ಮೊಬೈಲ ಬಾದಾಗತ್ತ,
ಯಾಕೆ ಆದ್ರ ಆಗಲ್ರಿ. ನಾನು
ಡಿಸ್ಪ್ಲೇ ಒಡೆಯತ್ತಲೇ ಬೇಡ.
ಹೋಲ್ರಿ, ಈ ಮನ್ಯಾಗ ಇದ್ರಿಗೆ ಒಂದು ಫೋಟೋ ಹಾಕಿರ್ತಾರಲ್ಲ, ನನ್ನನ್ನು ನೋಡಿ ಯೋಗ ಬರುತ್ತದೆ ಅಂತ. ಹಂಗ ನಾ ನಿಮ್ದು ಟಾಯ್ಲೆಟ್ನಾಗ ಹಾಕ್ಬೇಕಂತ ಮಾಡೀನ್ರಿ.
ಎಲ್ಲ ಒಯ್ದು ಬಸ್ ಸ್ಟ್ಯಾಂಡ್ ಮೂತ್ರ್ಯಾಗಿಡು. ಯಾವ ಪಿಂಡ್ರಿ ಮಗನ ಎಲ್ಲ ಕೊಡಲ್ಲ, ಅಲ್ಲೇ ದೂರ ನಿಲ್, ನೀ ದೂರ ನಿಲ್ಲೋ, ಒಟ್ಟು ಬೇಡ, ಬರಬೇಡ ಸಮೀಪ.
ಒಂದ್ ಸೆಲ್ಫಿ ಸೆಲ್ಫಿ ಅಪ್ಪರ. ಏ ಹಂಗ ಮಾಡ್ಬೇಡ್ರಿ, ಒಂದ್ ಸೆಲ್ಫಿ. ಅವ್ನು ಇವ್ನ್ ನೋಡ್ ಮಗ ಹೆಂಗಾಗಿ ಬಂದಾನ ಲೇ.
ಗುರ್ತ ಹಿಡ್ದೆ ಇಲ್ಲಿ,
ಈ ಒಂದ್ ಈಟ ಇರಕ್ಲಿ ಒಂದ ಚಡ್ಡ ಕಾಲಾಕಿ ದೊಡ್ಡವ್ರಾದ ಮಕ್ಳು ನಾವು, ನನಗ್ ಗುರ್ತು ಸಿಗಂಗಿಲ್ಲ ಅಲ್ಲಿ. ನೀ
ನಿನಗ್ ಗುರ್ತು ಸಿಕ್ತು. ಅದ್ ನೋಡೋದು, ಇದ್ ನೋಡ ಹೆಂಗ ನಿಂತೈತಿ ಜರ್ಸಿ ಆಕಳ್ ನಿಂತಂಗ.
ಗೊತ್ತಾಗಿಲ್ಲ ಅದಕ್ಕ.
ಏಯ್, ಈಕಿನ ನಾ ಮದುವೆ ಆಗವ, ನಾ ಮದುವೆ ಆಗವ.
ಏಯ್ ನಾ ಮದ್ವೆ ಆಗವ ಅಪ್ಪಾಜಿ, ನಾ ಮದ್ವೆ ಆಗವ.
ಸುಮ್ಮನ ಜಗಳಾಡೋದು ಬೇಡ.
ಹೆಂಗ್ ಮಾಡ್ನು?
ಈಕಿನ ಇಬ್ರು ಕೂಡಿ ಮದುವೆ ಆಗುನು.
ಇಬ್ರು ಕೂಡ ವಾಜಾಗಂಗಿಲ್ಲ ಆಕಿ.
ಏನ್ ದೊಡ್ಡದು, ಒಂದ್ 6 ತಿಂಗಳು ನನ್ನ ಮನ್ಯಾಗ ಇರ್ತಾಳ, 3 ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಏ ಅಷ್ಟ್ ಮಾಡ್ಬಿಡ್ನ ಅಪ್ಪಾಜಿ. ಎಂತ ದೊಡ್ಡ ಮನಸ್ಸು ನಿಂದು.
ಭಾರಿ ದೊಡ್ಡ ಮನೆ,
6 ತಿಂಗಳಷ್ಟ 3 ತಿಂಗಳಷ್ಟ ನಿನ್ನ ಕಡೆ, 6 ತಿಂಗಳು ನನ್ನ ಕಡೆ.
ಎಂಜಾಯ್ ಮಾಡು.
ಯಾವ ಜಾಗದಾಗ ಹೊಡೆದ್ರ ಸಾವ್ತೀನಿ ಅಂದ್ರೆ 3 ತಿಂಗಳು ನೀ ಲೋಡ್ ಮಾಡಿ ಕಳ್ಸವನ್ನ 6 ತಿಂಗಳು ಅನ್ಲೋಡ್ ಮಾಡಿ ಫ್ರೆಶ್ ಮಾಡಿ ಹೊಳ್ಳಿ ನಿನ್ನ ಕಡೆ ಕಳಿಸ್ಲಿ ಅನ್ನ.
ನನ್ನ ಜಾಗ ಇನ್ನೂ ಯಾರಿಗೂ ಸಿಕ್ಕಿಲ್ಲ, ಮತ್ತೇನ್ ಮಾಡೋದು?
ನಾವು ಕೆರ ಹರಿತಾವ ಬೇಡ, ಸುಮ್ಮ ಉದ್ದಕ್ಕ ಸೀಳುನು. ಆ ಕಡೆ ನೀ ತಗೋ, ಈ ಕಡೆ ನಾಲ್ಕು.
ಏನು ಉಪ್ಪಿನಕಾಯಿ ಹಾಕಿ ನೆಕ್ಕಲೆ ಅನ್ನೋದನ್ನ ಮಗ, ತನಗೂ ಲಾಭ ಇಲ್ಲ ನನಗೂ ಲಾಭ ಇಲ್ಲ. ಬ್ಯಾರೆ ಬ್ಯಾರೆ ಹೇಳು.
ಬ್ಯಾರೆ ಅಂದ್ರೆ ಉದ್ದ ಸೀಳುದು ಬ್ಯಾಡ, ಐಕಿನ್ನ ಅಡ್ಡು ಸೀಳ್ಬಿಡ್ನು. ಮ್ಯಾಗಿನ ನಿನಗ, ತೆಳಗಿನ ನನಗ.
ಏನಕ್ಕೆ ಹೂ ಅಂತೀವೋ ಅಣ್ಣ, ಗುಡ್ಡಗಾಡ ನಮಗ್ ಬಿಟ್ಟು ನೀರಾವರಿ ಹೊಡ್ಕೋಬೇಕು ಮಗ. ಅದೇನಾಗಂಗಿಲ್ಲ. ಈಕಿನಿಬ್ರು ಕೂಡಿ ಮದುವಾಗುನು, ಸೇಮ್ ಕಲರ್ ಚಪ್ಪಲ್ ಹೊಲಸುನು.
ಮೀಸೋದಾಗ ಆರ್ಡ್ರ್ ಮಾಡು
ಹಾ, ನನ್ನ ಚಪ್ಪಲ್ ಮನಿ ಮುಂದೆ ಕಂಡು ಅಂದ್ರೆ ನೀ ಬರಬೇಡ, ನಿನ್ನೂ ಚಪ್ಪಲ್ ಕಂಡು ಅಂದ್ರೆ ನಾ ಬರಂಗಿಲ್ಲ.
ಹಂಗ ಸೇಮ್ ಚಪ್ಪಲ ಬ್ಯಾರೆದವ್ರು ಹಾಕೊಂಡ್ ಬಂದ್ರಂದ್ರ?
ಅವನು ನಮ್ಮ ಅಣ್ಣ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗೋದು.
ಅಷ್ಟ.
ಜೀವನದಾಗ ಅಡ್ಜಸ್ಟ್ಮೆಂಟ್ ಇರ್ಬೇಕು ಮನುಷ್ಯಾಗ.
ಮೂರನೇ ತಮ್ಮವ
ಆತ ಹಂಗ ಪಾಳಿ ಹಚ್ಚಲಿ ನಮಗನಾಗೋದು.
ಅಷ್ಟ ಮಾಡ್ಬಿಡ್ನಪ್ಪ.
ಎಲ್ಲಾರು ಅಂತಂಬ್ರಂಗ ಇರ್ತೀವಿ, ಅಡ್ಜಸ್ಟ್ ಮಾಡ್ಕೊಂತೀವಿ.
ಕೂಗೊಡೋದು ನೋಡಿದ್ರೆ ಇವ್ರ ತಮ್ಮಗಳು ಭಾಳ ಮಂದಿ ಅದಾರಪ್ಪ ಇಲ್ಲಿ.
ಮತ್ತ ಅನುಭವ ಇದ್ದಲ್ಲೇ ಅಮೃತ ಇರತ್ತಲೇ.
ಟವರಸ್ ಮಾಡಿ ಹಿರ್ಕೊಂಡ ಹೋಗೋದು ಇವ್ರು ನಟ್ರುನು.
ಏಯ್ ನಾ ಮದುವೆ ಆಗವ, ಏ ಎಳತ್ತವ.
ಏ ನಾ ಮದುವೆ ಆಗವ, ಏ ನಾ ಮದುವೆ ಆಗವ.